ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ ಘಾತಾಂಕದ ನಿಯಮಗಳನ್ನು ತೋರಿಸ್ತಕ್ಕಂಥ ಒಂದು ಸಣ್ಣ ಚಟುವಟಿಕೆ. ಎರಡು ಟೀಮದ ಒಂದು ಶ್ರೀನಿವಾಸ ರಾಮಾನುಜನ, ಒಂದು ಶಕುಂತಲಾದೇವಿ. ಕೆಲವೊಂದಿಷ್ಟು ಮಿಂಚು ಪಟ್ಟಿಗಳನ್ನು ಬರೆದು ಹಾಕ್ಯವು. ಒಂದು ಕಡೆ ನಿಯಮಗಳದಾವ್ರಿ, ಒಂದು ಅದನ್ನು ವಿಸ್ತೃತ ರೂಪದವ್ರಿ. ಆ ನಿಯಮಗಳ ವಿಸ್ತೃತ ರೂಪ. ಒಬ್ಬರು ಪ್ರಶ್ನೆ ಚೀಟಿಯನ್ನು ನಿಯಮದ ಒಂದು ಕಡೆ ಎಡಭಾಗ ಎತ್ತಬೇಕು, ನೀವೇನು ಮಾಡ್ಬೇಕ್ರಿ, ಬಲಭಾಗದ ಮಿಂಚು ಪಟ್ಟಿಯನ್ನು ಪಿಕ್ ಮಾಡ್ಬೇಕು. ಓಕೆ, ಸ್ಟಾರ್ಟ್ ಮಾಡೋಣ್ರಿ ತಮ್ಮ. ಸ್ಟಾರ್ಟ್. ಸ್ವಲ್ಪ ಐತಿ, ಒಂದು ಚೀಟಿ ತಗೋರಿ. ಹಾಂ, ಓದ್ರಿ ಅದನ್ನು.
ಜೀರೋ ಪಾಯಿಂಟ್ ಒಂದು ಘಾತ ನಾಲ್ಕು ಬ್ರಾಕೆಟ್ ಘಾತ ಒಂಬತ್ತು.
ಜಿ ಹಾಂ, ಓಕೆ, ಆನ್ಸರ್ ಹುಡುಕ್ತೀನಿ. ಜೀರೋ ಪಾಯಿಂಟ್ ಒಂದು ಘಾತ ನಾಲ್ಕು ಬ್ರಕೆಟ್ ಘಾತ ಒಂಬತ್ತು. ಗುಡ್, ಹೇಳ್ರಿ.
ಜೀರೋ ಪಾಯಿಂಟ್ ಒಂದು ಬ್ರಾಕೆಟ್ ಘಾತ ಮೂವತ್ತಾರು.
ಗುಡ್, ಸರಿ. ನೆಕ್ಸ್ಟ್ ಆಯ್ತು, ಕುರ್ಚಿ ಮೇಲೆ ಇಡ್ರಿ. ಓಕೆ, ಹ್ಞೂ, ನೆಕ್ಸ್ಟ್ ತಂಗಿ. ಹಾಂ
ಮೂರು ಘಾತ ಎರಡು ಬ್ರಾಕೆಟ್ ಘಾತ ನಾಲ್ಕು.
ಹಾಂ, ಬರ್ರಿ, ಹೇಳ್ರಿ. ಮೂರು ಘಾತ ಎರಡು ಬ್ರಕೆಟ್ ಘಾತ ನಾಲ್ಕು.
ಮೂರು ಘಾತ ಎಂಟು.
ಎಷ್ಟು ರೀ? ಮೂರು ಘಾತ ಎಂಟು. ಗುಡ್.
ನಾಲ್ಕು ಘಾತ ಜೀರೋ ಇಂಟು ನಾಲ್ಕು ಘಾತ ಜೀರೋ.
ಹಾಂ, ಅದ್ರ ಬೆಲೆ ಎಷ್ಟಾಗತ್ತೆ ನೋಡಿ, ಸಿಡಿ ಮೇಲೆ ಇಡ್ರಿ.
ಒಂದು.
ಗುಡ್, ಎಷ್ಟು ರೀ? ಒಂದು. ಗುಡ್. ಹ್ಞೂ
ಬಿ ಘಾತ ಹತ್ತು ಬಿ ಘಾತ ಐದು.
ಬಿ ಘಾತ ಹತ್ತು.
ಭಾಗಾಕಾರ ಬಿ ಘಾತ ಐದು.
ಹಾಂ,
ಬಿ ಘಾತ ಐದು.
ಗುಡ್. ಏನ್ರಿ? ಬಿ ಘಾತ ಐದು. ಗುಡ್.
ಎಕ್ಸ್ ಘಾತ ನಾಲ್ಕು ಭಾಗ್ಲೆ ಎಕ್ಸ್ ಘಾತ ಎರಡು.
ಎಕ್ಸ್ ಘಾತ ನಾಲ್ಕು ಬಾಗಲೆ ಎಕ್ಸ್ ಘಾತ ಎರಡು.
ಎಕ್ಸ್ ಘಾತ ಎರಡು.
ಏನ್ರಿ?
ಎಕ್ಸ್ ಘಾತ ಎರಡು.
Right, good. Next ಈಚೆ ಕಡೆ ಬರ್ರಿ. ಹ್ಞೂ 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 ಓದು.
ಐದು ಘಾತ ಝೀರೋ ಪ್ಲಸ್ ಐದು ಘಾತ ಝೀರೋ.
ಹುಡುಕ್ರಿ. ಹಾಂ,
ಎರಡು.
ಗುಡ್. ಎಷ್ಟು ರೀ? ಎರಡು. ಗುಡ್. ಹ್ಞೂ
ಎ ಘಾತ ನಾಲ್ಕು ಇಂಟು ಎ ಘಾತ ಎರಡು.
ಹ್ಞೂ ಹೇಳ್ರಿ.
ಎ ಘಾತ ನಾಲ್ಕು ಇಂಟು ಎ ಘಾತ ಎರಡು.
ಹಾಂ, ಇನ್ನೊಮ್ಮೆ ನೋಡ್ಕೋ ಅದನ್ನು, ಅದನ್ನು ನೋಡದನ್ನು. ಹ್ಞೂ ಹ್ಞೂ ಏನ್ರಿ?
ಎ ಘಾತ ಆರು.
ಎ ಘಾತ ಆರು. ಗುಡ್. ನೆಕ್ಸ್ಟ್ ಈಚೆ ಕಡೆ ಬರ್ರಿ. ಹ್ಞೂ ನಿಂದ್ರಿ.
ಎಂಟು ಘಾತ ಮೂರು ಗುಂಡ್ಲೆ ಎಂಟು ಘಾತ ನಾಲ್ಕು.
ಹಾಂ,
ಎಂಟು ಘಾತ ಏಳು.
ಗುಡ್. ಏನ್ರಿ? ಎಂಟು ಘಾತ ಏಳು. ಹ್ಞೂ ಹ್ಞೂ ಹ್ಞೂ
ಎ ಘಾತ ಮೂರು ಡಿವೈಡೆಡ್ ಬೈ ಎ ಘಾತ ಏಳು.
ಎ ಘಾತ ಮೂರು ಬಾಗಿಲೆ ಯೋಗ ಎ ಘಾತ ಏಳು. ಶಕುಂತಲ ಟೀಮ್ನವ್ರು ಯಾರು ಹೋಕಿರಿ? ಹೋಕಿರಿ ಹೋರಿ. ಹಾಂ, ಏನ್ರಿ
ಎ ಘಾತ ಮೈನಸ್ ನಾಲ್ಕು.
ಏನ್ರಿ ಎ ಘಾತ ಮೈನಸ್ ನಾಲ್ಕು. ಗುಡ್. ಈಚೆ ಕಡೆ. ಹ್ಞೂ ಹ್ಞೂ ಇನ್ನು ಹ್ಞೂ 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 ಓದ್ರಿ.
ಎರಡು ಇಂಟು ಒಂದು ಬ್ರಾಕೆಟ್ ಘಾತ ಎರಡು.
ಹಾಂ, ಎರಡು ಗುಂಡ್ಲೆ ಒಂದು ಬ್ರಕೆಟ್ ಘಾತ ಎರಡು. ಹ್ಞೂ ಹ್ಞೂ ಸರಿ ಏನ್ರಿ ಅದು ಆನ್ಸರ?
ಹರಿ ಹರಿ.
ಸರಿ ಐತ್ರಿ ಆನ್ಸರ? ಸರಿ ರೀ, ಗುಡ್. ಎಷ್ಟು ರೀ ಅದು ಉತ್ತರ ಹೇಳಿ.
ನಾಲ್ಕು.
ಎರಡು ಒಂದ್ಲೆ ಎರಡು, ಎರಡನ್ನ ಎರಡು ಸಲ ಮಾಡಿದ್ರೆ ನಾಲ್ಕು.
ನಾಲ್ಕು.
ಸರಿ, ಗುಡ್.
ಏಳು ಗುಂಡ್ಲೆ ಒಂದು ಬ್ರಾಕೆಟ್ ಎರಡು.
ಏಳು ಗುಂಡ್ಲೆ ಒಂದು ಬ್ರಕೆಟ್ ಘಾತ ಎರಡು. ಹ್ಞೂ ಬ್ರಕೆಟ್ನಿಂದ ಗುಣಾಕಾರ ಮಾಡ್ರಿ ಮೊದಲ. ಓಕೆ ರೀ. ಹಾಂ, ಗುಡ್.
ನಲ್ವತ್ತೊಂಬತ್ತು.
ಏನ್ರಿ? ನಲವತ್ತೊಂಬತ್ತು. ಸರಿ. ಹ್ಞೂ ಹ್ಞೂ
ಹತ್ತು ಘಾತ ಒಂಬತ್ತು ಬಾಗ್ಲೆ ಹತ್ತು ಘಾತ ನಾಲ್ಕು.
ಹಾಂ, ಹತ್ತು ಘಾತ ಒಂಬತ್ತು.